ಕಾಶಿ ಜ್ಯೋತಿರ್ಲಿಂಗ ದರ್ಶನ ಪಡೆಯಬೇಕೆಂಬುವವರಿಗೆ ಇಲ್ಲಿದೆ ಸಂತಸದ ಸುದ್ದಿ. ಶಿವಮೊಗ್ಗದಿಂದ ಹೊರಡಲಿರುವ ಕಾಶಿ ಅಯೋಧ್ಯ ಯಾತ್ರೆಯಲ್ಲಿ ಹಿಂದೂ ಸಂಪ್ರದಾಯದ ಪ್ರಮುಖ ಯಾತ್ರಾ ಕೇಂದ್ರವೆಂದು ನಂಬಲಾದ ಕಾಶಿಯ ಜ್ಯೋತಿರ್ಲಿಂಗ ದರ್ಶನ, ಅಯೋಧ್ಯ, ಸೀತಾಮಡಿ, ಗಯಾ ಮತ್ತು ಬುದ್ಧಗಯಾ ಕ್ಷೇತ್ರಗಳಿಗೆ ಭೇಟಿ ನೀಡಲಿದ್ದೇವೆ. ತಿಂಡಿ ಊಟದ ವ್ಯವಸ್ಥೆ ಜೊತೆಗೆ ವಿಶ್ರಾಂತಿ ಪಡೆಯಲು ರೂಮ್ ವ್ಯವಸ್ಥೆ ಕೂಡ ಇರುತ್ತದೆ. ಜೊತೆಗೆ ಈ ಯಾತ್ರೆಯಲ್ಲಿ ಅನುಭವವುಳ್ಳ ಗೈಡ್ಗಳು ಕೂಡ ನಮ್ಮ ಜೊತೆ ಪ್ರಯಾಣಿಸಲಿದ್ದಾರೆ. ನೀವು ಕೂಡ ಈ ತೀರ್ಥಕ್ಷೇತ್ರಗಳ ದರ್ಶನ ಪಡೆಯಬೇಕೆಂದರೆ ಇಂದೇ ಕರೆ ಮಾಡಿ ಒಂಬತ್ತು ನಾಲ್ಕು.
ಡೀಟೇಲ್ಸ್ ಬಂತು. ಇದೇನಾಯಿತು ಅಂತ ಹೇಳ್ತೀನಿ. ಯಾಕೆಂದರೆ ನಾನು ಇಡೀ ರಾಜ್ಯದಲ್ಲೂ ಕೂಡ ಇದು ಸ್ವಲ್ಪ ಪ್ರಾಬ್ಲಮ್ ಆಗಿದೆ. ಅದಕ್ಕೆ ಮೊನ್ನೆ ನಾನು ಹೆಲ್ತ್ ಮಿನಿಸ್ಟರ್ ಅವ್ರಿಗೆ ಮತ್ತು ಹೈಯರ್ ಎಜುಕೇಷನ್ ಮಿನಿಸ್ಟರ್ ಜೊತೆಗೆ ಸ್ವಲ್ಪ ಪರ್ಸನಲಾಗಿ ಮೀಟಿಂಗ್ ಮಾಡಿ, ಅವತ್ತು ಪ್ರಸನ್ನ ಅವರು ಕೂಡ ಬಂದರು, ಮೆಡಿಕಲ್ ಎಜುಕೇಷನ್ ಶರಣ್ ಪ್ರಕಾಶ್ ಅವರು. ಸ್ವಲ್ಪ ಗಲಾಟೆ ಮಾಡಿದೆ ನಾನು. ಯಾಕೆ ಹೇಳಿದೆ ಅಂದರೆ, ಸಿ ಏನಾಗ್ತದೆ, ಒಂದು ಮೆಡಿಕಲ್ ಕಾಲೇಜು it's ಬೇಕು, ಮೆಡಿಕಲ್ ಕಾಲೇಜ್ ಬೇಡ ಅಲ್ಲ, ನಮ್ಮ ತಂದೆಯವರು ಇದ್ದಾಗಲೂ ಕೂಡ ಬೇಕು ಅಂದರು, ಬೇರೆ ಬೇರೆಯವರು ಮಾಡಬೇಕು. ಶಿವಮೊಗ್ಗದಲ್ಲಿ ಎರಡು ಮೂರು ಮೆಡಿಕಲ್ ಕಾಲೇಜಸ್ ಇದೆ, ಇನ್ನೂ ಹತ್ತಾಗಲಿ, ಇವೆಲ್ಲ ಆಗಬೇಕು, ಹಾಸ್ಪಿಟಲ್ಸ್ ಆಗಬೇಕು, ಅಭಿವೃದ್ಧಿ. ಆದರೆ ಸರ್ಕಾರದ ಬಡವರಿಗೆ ಸೇವೆ ಮಾಡೋದಕ್ಕೂ ಕೂಡ ಆಗಬೇಕಲ್ಲ, ಅದು ಬಹಳ ಮುಖ್ಯ ಆಗ್ತದೆ. ಅದನ್ನು ಆಗೋದಕ್ಕೆ ಇಲ್ಲಿ ಏನಾಗಿದೆ ಅಂತ ಹೇಳ್ತೀನಿ. ಯಾಕೆಂದರೆ ಮೆಗ್ಗಾನ್ ಹಾಸ್ಪಿಟಲ್ ಅಂತ ಹೇಳಿದರೆ ಶಿವಮೊಗ್ಗದಲ್ಲಿ ನೆನ್ಪು ಮಾಡ್ಕೊಡೋದು ಬಂಗಾರಪ್ಪಾಜಿಯವರೊಬ್ಬರನ್ನು ಮಾತ್ರ ನೆನ್ಪಿಟ್ಕೊಳ್ಳಿ. ನಾನು ಇಷ್ಟು ದಿವಸ ನಾನು ಜಾಸ್ತಿ ಹೇಳಿರಲಿಲ್ಲ, ಇದ್ರ ಬಗ್ಗೆ ನಾನು ಹೇಳಬೇಕಾಗತ್ತೆ. ಬಂಗಾರಪ್ಪಾಜಿ ಮಾತಿದ್ರೆ ಮೆಗ್ಗಾನ್ ಹಾಸ್ಪಿಟ್ಲು ವಿರೋಧ ಪಕ್ಷದವರಿಂದ ಹಿಡಿದು ಆಡಳಿತ ಪಕ್ಷ ಇರಲಿ, ಅಧಿಕಾರಿ ಇರಲಿ, ಎಲ್ಲರೂ ಕೂಡ ಹೇಳೋದು. ನಮ್ಮ ತಂದೆಯವರು ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದಾಗ ಇದ್ದಾಗಲೂ ಕೂಡ, ಪ್ರಸನ್ನ ಅವರು ಎಮ್ ಎಲ್ ಸಿ ಇದ್ದಾಗಲೂ ಕೂಡ ಅಲ್ಲಿ ಹೋಗಿ ಏನಾದ್ರು ಭಾಷಣ ಮಾಡಿದರೆ ಬಂಗಾರಪ್ಪ ಅವರಂತಾನೆ ಸ್ಟಾರ್ಟ್ ಮಾಡಿದ್ದಲ್ಲಿ. ಬಿ ಜೆ ಪಿಯವರು ಸ್ಟಾರ್ಟ್ ಮಾಡಿದ್ದು ಅದೇ. ಯಾಕೆಂದರೆ ಅದು ಬರಬಾರ್ದು ಅವರಿಗೆ, ಬಂಗಾರಪ್ಪ ಅವ್ರ ಹೆಸರು ಬರಬಾರ್ದಲ್ಲಿ. ಇದನ್ನು ನಾನು ತಿಳ್ಕೊಂಡಿದ್ದೀನಿ ನಾನು. ಅದಕ್ಕೆ ಇವ್ರು ಏನು ಮಾಡಿದರು ಅಂದರೆ, ಏನಾಗುತ್ತೆ, medical edu medical science M C I, Medical Council of India, ನೀವು ಹಾಸ್ಪಿಟಲ್ ಕೊಡಬೇಕು ಮೆಡಿಕಲ್ ಕಾಲೇಜ್ನ ಓಪನ್ ಮಾಡೋಕೆ. ಕರೆಕ್ಟಾ? ಕರೆಕ್ಟ್ ತಾನೆ? ಅದು ನಿಮಗೆ ಗೊತ್ತಿದೆ ರೂಲ್ಸ್. ಈಗ ನಂದು ಡೆಂಟಲ್ ಕಾಲೇಜ್ ಇದೆ, ನಮಗೆ ಅಫಿಲಿಯೇಷನ್ ಮೆಗ್ಗಾನ್ ಹಾಸ್ಪಿಟಲಲ್ಲಿ ನಾವು ತೊಗೊಂಡಿದ್ದೀವಿ. ಯಾಕೆಂದರೆ ನಾವು ಮೆಡಿಕಲ್ ಕಾಲೇಜೆಲ್ಲ ಡೆಂಟಲ್ ಕಾಲೇಜ್ ಅವರೆಲ್ಲ ಹಾಸ್ಪಿ ಮೆಡಿಕಲ್ ಕಾಲೇಜ್ ಇದ್ದರೆ ಮೆಡಿಕಲ್ ಹಾಸ್ಪಿಟಲ್ ಇಡಬೇಕು. ಡೆಂಟಲ್ ಕಾಲೇಜಿಗೆಲ್ಲ ಅಫಿಲಿಯೇಷನ್ಸ್ ಕೊಡ್ತಾರೆ. ಇಲ್ಲ I can go to any other private colleges also, ಇಲ್ಲಿ ಚೀಪ್ ಅಂತೇಳಿ ಇಲ್ಲಿ ಹೋಗ್ತೀವಿ. ಇಲ್ಲ ಪ್ರೈವೇಟ್ ಕಾಲೇಜ್ ಅಂದರೆ ಪ್ರೈವೇಟ್ ಹಾಸ್ಪಿಟ್ಲಿಗೆ ಹೋಗಿ ನಾವು ತಗೊಳ್ತೀವಿ ಅಫಿಲಿಯೇಷನ್. ಇದು ಯೂಶುವಲ್ ಪ್ರಾಕ್ಟೀಸು.
ಇವ್ರು ಏನು ಮಾಡ್ತಾರೆ, ಇವರು ಮೆಗನ್ ಹಾಸ್ಪಿಟಲ್ ಕೊಟ್ಬಿಡ್ತಾರೆ. ಇದು ಇಡೀ ರಾಜ್ಯದಲ್ಲಿ ಆಗಿದೆ. ಎರಡು ಕಡೆಗೆ ಮೂರು ಕಡೆಗೆ ಮಾತ್ರ ಹಾಸ್ಪಿಟಲ್ ಸೆಪ್ರೇಟಾಗಿ ಮಾಡಿದ್ದಾರೆ ಡಿಸ್ಟ್ರಿಕ್ಟ್ ಹಾಸ್ಪಿಟಲ್. ಹೊಸದಾಗಿ ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ ಮಾಡಬೇಕಂದ್ರೆ ಇವತ್ತು minimum one thousand thousand five hundred crores with capacity of medi McGann hospital. McGann hospital ಥರ ನಿಮಗೆ ಸ್ಟ್ರೆಂತ್ ಇರತಕ್ಕಂಥದ್ದು ಇವತ್ತು ಮಾಡಬೇಕಂದ್ರೆ ಸುಮಾರು ಒಂದು ಸಾವಿರ ಚಿಲ್ಲರೆ ಕೋಟಿ ಬೇಕಾಗ್ತದೆ. ಆದರೆ ಅದೇ ಮೆಡಿಕಲ್ ಸಾರಿ ಮೆಡಿಕಲ್ ಕಾಲೇಜಿಗೆ ಹಾಸ್ಪಿಟಲ್ ಮಾಡೋದಾಗಿದ್ರೆ ಸುಮಾರು ನೂರ ಐವತ್ತು ಕೋಟಿಯಲ್ಲಿ ಮುಗ್ದೋಗ್ಬಿಡೋದ್ರಿ. ಇವ್ರು ಏನು ಮಾಡ್ತಾರೆ, ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ನ ಶಿಕಾರಿಪುರಕ್ಕೆ ಶಿಫ್ಟ್ ಮಾಡ್ತಾರೆ. ಭಾಷಣ ಮಾಡಕ್ಕೆ ಹೇಳಿ ಬಂದು ರಾಘವೇಂದ್ರಂಗಿಲ್ಲಿ ಅವ್ರ ತಂದೆಯವರು ಮುಖ್ಯಮಂತ್ರಿಗಳು. ಯಾಕೆ ಮುಖ್ಯಮಂತ್ರಿಗಳನ್ನ ಚೀಟರ್ಸ್ ಇವರು. ಶಿವಮೊಗ್ಗ ಜಿಲ್ಲೆಗೆ ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ ಸೇವೆಗೆ ಇವತ್ತೇನಾರು ಈ ಹದಗೆಟ್ಟಿದೆ ಅಂದರೆ ಕಾರಣ ರಾಘವೇಂದ್ರ ಅವರು, ಮಾನ್ಯ ಯಡಿಯೂರಪ್ಪ ಅವರು, ಚೀಟರ್ಸ್ ಅವರು. ನಾನು ಖುದ್ದು ತಗೊಂಡು ನೋಡ್ಬೇಕ್ರಿ, ಯಾಕೆಂದ್ರೆ ನಾನೀಗ ಹಣ ತರಬೇಕಲ್ಲ, ಒಂದು ಸಾವಿರ ಕೋಟಿ ನಾಗರಾಜ್ ಎಲ್ಲಿಂದ ಒಂದೇ ಸತಿ ತರಬೇಕು ನಾವು. ನಾನು ಯಾಕೆ ಹಿಂಗೆ ಆಗ್ತಾ ಇದೆ, ಯಾಕೆ ಹಿಂಗೆ ಆಗ್ತಾ ಇದೆ, ಕ್ಯಾಬಿನೆಟಲ್ಲಿ ಒಂದೆರಡು ಸ್ಮೃತಿ ಚರ್ಚೆ ಆಯಿತು, ಅರ್ಧಕ್ಕೆ ನಿಲ್ತು, ಅರ್ಧಕ್ಕೆ ಕೊನೆಗೆ ಡಿಗ್ ಮಾಡಿದ್ವಿ. ಡಿಗ್ ಮಾಡಿ ನಮ್ಮ ಮುಖಂಡರೆಲ್ಲ ಬರ್ತಾರೆ, ಆಯನೂರು ಮಂಜಣ್ಣವ್ರು ಬರ್ತಾರೆ, ಫಸ್ಟ್ ನೀವು ಅದನ್ನ ಸರಿ ಮಾಡಿರಿ. ಆಮೇಲೆ ನೋಡಿದ್ರೆ ಆಮೇಲೆ ಸೂಕ್ಷ್ಮವಾಗಿ ಎಲ್ಲ ಒಂದೊಂದೇ ಆಯನೂರಣ್ಣವರು ಕೊಟ್ಟರು ಕೆಲವು ವಿಚಾರನ, ಸ್ವಲ್ಪ ಎಲ್ಲ ಈ ಆ್ಯಂಗಲಲ್ಲಿ ನೋಡ್ರಿ ಅಂತ. ನೋಡಿದರೆ ಅವಾಗ ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ ಬೇಕೇ ಬೇಕಲ್ಲ. ಇದನ್ನು ಕೊಟ್ಟ ಮೇಲೆ ಇನ್ನೊಂದು ಡಿ ನಾನು ಅವಾಗ ಎರಡು ಸಾವಿರದ ಹದಿಮೂರು ಹದಿನೆಂಟರಲ್ಲಿ ನಾನು ಒಂದು ಎರಡು ಮೂರು ಸತಿ ಕೆ ಡಿ ಪಿ ಅಲ್ಲೆಲ್ಲ ಗಲಾಟೆ ಮಾಡಿದ್ದೆ. ನಿಮಗೆ ಗೊತ್ತಾನೆ, ಎಮ್ ಎಲ್ ಸಿ ಇಲ್ಲೇ ಇದ್ದಾರೆ, ಮೋಸ್ಟ್ಲಿ ಮಂಜಣ್ಣ ಅವರು ಎಂ ಪಿಗೆ ಅವಾಗ ಬಂದಿದ್ರೆ ಏನೋ ಗೊತ್ತಿಲ್ಲ. ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ನ ಸರ್ ಶಿಕಾರಿಪುರಕ್ಕೆ ಯಾಕೆ ಮಾಡಿದಿರಿ, ಫಸ್ಟ್ ವಾಪಸ್ಸು ಮೆಗನ್ ಹಾಸ್ಪಿಟ್ಲಿಗೆ ತನ್ನಿ ಅಂತ. ಆವಾಗ ಅವರು ಸ್ಟೇಟ್ಮೆಂಟ್ ಏನಂತ, ಮಧು ಬಂಗಾರಪ್ಪ ಹೊಟ್ಟೆ ಕಿಚ್ಚು, ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ ಶಿಕಾರಿಪುರಕ್ಕೆ ಬಂದರೆ, ಅರೆ ಜಿಲ್ಲೆನೇ ಒಡೆದು ಅವ್ರು ತಗೊಳ್ಬೇಕು ಅಂತ ಹೇಳಿ ಅವ್ರ ದುರಾಸೆ ಇತ್ತು ಅವಾಗ.
ಜಿಲ್ಲೆ ಒಡೆಯಕ್ಕೆ ಹೋಗಿದ್ರಲ್ಲ.
ಅದ್ರ ಜೊತೆಗೆ ಇಲ್ಲಿ ಮೆಗನ್ ಹಾಸ್ಪಿಟಲ್ ಕೊಟ್ಬಿಟ್ಟಾರಲ್ಲ, ಅಡ ಇಟ್ಟಾರಲ್ಲ ಸಿಮ್ಸಿಗೆ. ಅದರಿಂದ ನೋಡಿ ಎಷ್ಟು ಜನರಿಗೆ ಸು ವ್ಯವಸ್ಥೆ ಹಾಳಾಗಿದೆ. ನಾನು ಇದು ಕೈ ಹಾಕಕ್ಕೆ ಹೋಗ್ತೀನಿ, ಅಲ್ಲಿ ಗವರ್ನಿಂಗ್ ಬಾಡಿ ಮಾಡೋಕ್ಕಾಗಲ್ಲ. ನಾನು ಅದಕ್ಕೆ ಕೇಳ್ಕೊಂಡಿದ್ದೆ, ಗವರ್ನಿಂಗ್ ಬಾಡಿ ಅಂದರೆ ಮತ್ತೆ ಎಮ್ ಸಿ ಅವ್ರು ಒಪ್ಪಲ್ಲ ಅಂತ. So you have to have a different district hospital. ಇವತ್ತೇನಾದರೂ, ಯಾಕೆಂದರೆ ನಾವು ನೋಡಿ, ನಾನು ಬಂದು ನನ್ನ ಕೈಯಲ್ಲಿ ಏನಾರು ಹಾಳಾಗಿದ್ದರೆ ಇಲ್ಲ ನಮ್ಮ ಸರ್ಕಾರದಿಂದ ಹಾಳಾದರೆ ತಲೆಬಾಗಿ ನಾವು ಒಪ್ಕೋತೀವಿ, ಏನು ತಪ್ಪೇನಿಲ್ಲ, ಅದರಲ್ಲಿ ಏನು ತಪ್ಪುಗಳು ಆಗ್ತವೆ, ಸಾರ್ವಜನಿಕರೇ ಆಗ. ಆದರೆ ಇಂಥ ಒಂದು ಮೆಗನ್ ಹಾಸ್ಪಿಟ್ಲ್ ಅಂತ ಹೇಳಿ ಪರಂಪರೆ ಇದ್ದು ಕಾಗೋಡು ತಿಮ್ಮಪ್ಪ ಅವರು, ಬಂಗಾರಪ್ಪಾಜಿಯವರು, ಎಸ್ ಎಂ ಕೃಷ್ಣ ಅವರು ಓಪನ್ ಮಾಡಿದ್ರು. ಎಸ್ ಎಂ ಕೃಷ್ಣ ಅವರು ಓಪನ್ ಮಾಡಬೇಕಾದ್ರೆ ಬಂಗಾರಪ್ಪಾಜಿಯವರು ಸಮಾಜವಾದಿ ಪಾರ್ಟಿಯಲ್ಲಿ ಎಂ ಪಿ, ಜನರು ಬಿಡಲಿಲ್ಲ.
ಬಂಗಾರಪ್ಪ ಅವ್ರ ನೇತೃತ್ವದಲ್ಲಿ ನಡಿಬೇಕು ಅಂದರು. ಅಂದರೆ ಅಷ್ಟೊಂದು ಇಂಪಾರ್ಟೆನ್ಸ್ನ ಅವತ್ತು ಬಂಗಾರಪ್ಪಾಜಿಯವರಿಗೆ ಮೆಗ್ಗಾನ್ ಹಾಸ್ಪಿಟ್ಲಿಗೆ ನಮ್ಮ ತಂದೆಯವರು ಡಿಸ್ಟ್ರಿಕ್ಟ್ ಹಾಸ್ಪಿಟ್ಲಲ್ಲಿ ಇವತ್ತೇನು ಇವತ್ತು ಬಂದರು ಒಬ್ಬರು ಹಾರ್ಟ್ ಹಾಸ್ಪಿಟ್ಲು ಹಾರ್ಟ್ ಡಾಕ್ಟ್ರ್ ಬಂದು ಹೋದ್ರು. ಇದೆಲ್ಲ ಅವ್ರಿಗೆ ಅವಾಗಲೇ ಕನಸಿತ್ತು. ಡಿಸ್ಟ್ರಿಕ್ಟಲ್ಲಿ ಯಾಕೆ ಬೆಂಗಳೂರು ಜಯದೇವಕ್ಕೆ ಬರಬೇಕು? ಜಯದೇವಕ್ಕೆ ಫಸ್ಟ್ ದುಡ್ಡು ಕೊಟ್ಟವ್ರೆ ಬಂಗಾರಪ್ಪಾಜಿ ಅವ್ರು, ತಿಳ್ಕೊಳ್ಳಿ.